ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಆದರ್ಶ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಇವತ್ತು ನಾನು ರಾಜ್ಯ ಬಿ ಜೆ ಪಿಯ ಕುರಿತು ಮಾತಾಡ್ತಾ ಇದ್ದೇನೆ. ರಾಜ್ಯ ಬಿ ಜೆ ಪಿಯಲ್ಲಿ ಆಗ್ತಾ ಇರುವ ಬೆಳವಣಿಗೆಗಳು, ಹಾಗೆಯೇ ಒಂದು ದೃಷ್ಟಿಯಲ್ಲಿ ಈ ವಾರಾಂತ್ಯದ ಒಳಗೆ ವಿಜಯೇಂದ್ರ ಅವರ ಭವಿಷ್ಯ ನಿರ್ಧಾರ ಆಗ್ತದೆ. Scene shifted to Delhi. Vijayendra ದೆಹಲಿಯಲ್ಲಿದ್ದಾರೆ. ವಿಧಾನಸಭೆಯ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ದೆಹಲಿಯಲ್ಲಿದ್ದಾರೆ. ಬಿಜೆಪಿ ವರಿಷ್ಠರು ಗಂಭೀರವಾದ ಸಮಾಲೋಚನೆಯಲ್ಲಿ ನಿರತರಾಗಿದ್ದಾರೆ. ವಿಜಯೇಂದ್ರ ಮುಂದುವರಿಯಬೇಕೆ ಅಥವಾ ಅವರ ರೀ ನಾಮಿನೇಷನ್ನೋ ನೇಮಕನೋ ಆಗಬೇಕೆ, ಏನಾಗಬೇಕು? ಈ ಬಗ್ಗೆ ಅಮಿತ್ ಶಾ ರಾಜ್ಯ ನಾಯಕರ ಜೊತೆ ಚರ್ಚೆ ನಡೆಸಿದ್ದಾರೆ. ಈ ಕೆಲವು ದಿನಗಳಿಂದ ಅವರು ಬೆಂಗಳೂರಿಗೆ ಬಂದ ಸಂದರ್ಭದಲ್ಲೂ ಕೂಡ ಹಲವು ನಾಯಕರ ಜೊತೆ ಚರ್ಚೆ ನಡೆಸಿದರು. ಈಗ ಯಾಕೆ ಈ ಬಗ್ಗೆ ತೀರ್ಮಾನ ತೆಗೆದುಕೋಬೇಕು ಅಂತ ಅಂದರೆ, ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷರ ನೇಮಕ ಆಗಬೇಕು. ಬಿ ಜೆ ಪಿಯ ಸಂವಿಧಾನದ ಪ್ರಕಾರ ರಾಷ್ಟ್ರೀಯ ಅಧ್ಯಕ್ಷರ ನೇಮಕ ಆಗುವುದಕ್ಕಿಂತ ಮೊದಲು ರಾಜ್ಯಾಧ್ಯಕ್ಷರ ಆಯ್ಕೆ ಅಥವಾ ನೇಮಕ ಮುಗಿದಿರಬೇಕು. ಆದ್ದರಿಂದ ನಾವು there is sense of urgency ಮಾಡಬೇಕು. ಸೊ ಆದ್ದರಿಂದ ಈಗ ವಿಜಯೇಂದ್ರ ಅವರ ಒಂದು ಅವಧಿ ಏನಿದೆ, ಆ ಅವಧಿಯ ಸಾಧನೆ ವೈಫಲ್ಯದ ಬಗ್ಗೆ ಚರ್ಚೆ ನಡೆಸಬೇಕಾದ ಕಾಲ. ಬಿ ಜೆ ಪಿ ಹೈಕಮಾಂಡ್ ಅದನ್ನೇ ಮಾಡ್ತಾ ಇದೆ. ಒಂದು ಅಂಶ ಸ್ಪಷ್ಟ, ಬಿ ಜೆ ಪಿಯ ಹೈಕಮಾಂಡ್ಗೆ ವಿಜಯೇಂದ್ರ ಅವರ ಕಾರ್ಯವಿಧಾನದ ಬಗ್ಗೆ ಸಂಪೂರ್ಣವಾದ ತೃಪ್ತಿ ಇಲ್ಲ. ಅದೇ ಅಲ್ಟರ್ನೇಟಿವ್ ಬಹುಮಟ್ಟಿಗೆ ಇಲ್ಲವೇ ಇಲ್ಲ. ಅವರನ್ನು ಮುಂದುವರಿಸಬೇಕು ಅಂತ ಆದರೆ ಹೇಗೆ ಮುಂದುವರಿಸಬೇಕು? ಈ ಬಗ್ಗೆನೇ ಅಮಿತ್ ಶಾ ಅವರು ಬೆಂಗಳೂರಿಗೆ ಬಂದ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ Yadiyoorappa ಅವರ ಜೊತೆ ಚರ್ಚೆ ನಡೆಸಿದ್ರು ಅಂತ ಹೇಳಲಾಗಿದೆ. ಆ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, Yadiyoorappa ನವರೇ, ನೀವು ಎಲ್ಲ ಬಿಟ್ಬಿಟ್ಟು ಮನೇಲಿ ಕೂತ್ಕೊಂಡ್ರೆ ಆಗಲ್ಲ, ನೀವು ಜವಾಬ್ದಾರಿ ತಗೋಬೇಕು.
ಯಾಕೆಂದರೆ ನಿಮ್ಮ ಮಗ ಏನಿದ್ದಾನೆ ಅವನಿನ್ನೂ ಪಟ್ಟ ಕಟ್ಟಿದರೂ ಕೂಡ ಅವರಿಗೆ ಆಡಳಿತದಲ್ಲಿ ಅನುಭವ ಇಲ್ಲ. ಒಂಥರ ಇನ್ನು ಯುವರಾಜರೇ, ಯುವರಾಜರನ್ನ ರಾಜರನ್ನಾಗಿ ಸಿದ್ಧಪಡಿಸುವ ಕೆಲಸ ಹೊಣೆಗಾರಿಕೆ ನಿಮ್ಮದು ಅಂತ. ಅದು ಹೇಳಿದ ಮೇಲೆ Yadiyoorappa ಬಿ ಜೆ ಪಿ ಪಕ್ಷದ ಕಚೇರಿಗೆ ಬರೋದಕ್ಕೆ ಪ್ರಾರಂಭ ಮಾಡಿದ್ರು. ಸೊ ಹಾಗೇನೆ ರಾಜ್ಯ ಪ್ರವಾಸವನ್ನು ಕೈಗೊಳ್ತೀನಿ ಅಂತ ಪ್ರಕಟಿಸಿದರು. ಅಂದರೆ ಅರ್ಧ ಜವಾಬ್ದಾರಿಯನ್ನು ಈಗ Yadiyoorappa ನವರೇ ವಹಿಸ್ಕೊಂಡಿದ್ದಾರೆ ಪಕ್ಷದ ವರಿಷ್ಠರ ಸೂಚನೆ ಮೇರೆಗೆ. ನೋಡ್ರಿ, ನಿಮ್ಮ ಮಗ ಕಂಟಿನ್ಯೂ ಆಗಬೇಕೋ, ನೀವು ಜವಾಬ್ದಾರಿ ತಗೋಬೇಕು, ಪಕ್ಷವನ್ನು ಸಂಘಟಿಸಬೇಕು. ಈಗ ಏನೂ ಆಗ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರದ ಮೇಲೆ ಇಷ್ಟೆಲ್ಲ ಆರೋಪ ಬಂದರೂ ಅದನ್ನ ತೆಗೆದುಕೊಂಡು ಒಂದು ಬಲಿಷ್ಠವಾದ ಹೋರಾಟವನ್ನು ಕೂಡ ಯು ಸಿ ನೀವು ಸಂಘಟಿಸ್ತಾ ಇಲ್ಲ. ಈ ಮಾತನ್ನು ಕೂಡ Yadiyoorappa ನವರಿಗೆ ಹೇಳಿದ್ದಾರೆ ಅಂತ ಹೇಳಲಾಗ್ತದೆ. ಅದರ ಜೊತೆಗೆ ಒಳ ಒಪ್ಪಂದದ ಪ್ರಸ್ತಾಪ ಅದನ್ನು ಕೂಡ Yadiyoorappa ನವರಿಗೆ ಹೇಳಲಾಗಿದೆ. ನಿಮ್ಮ ನಿಮ್ಮ ನೀವು ಮತ್ತು ನಿಮ್ಮ ಪುತ್ರರತ್ನ ವಿಜಯೇಂದ್ರ ಅವರು ಏನಿದ್ದಾರೆ, ನೀವು ಕಾಂಗ್ರೆಸ್ ನಾಯಕರ ಜೊತೆ ಒಳ ಒಪ್ಪಂದ ಹೊಂದಿದ್ದೀರಿ ಅನ್ನೋದು ನಮಗೂ ಗೊತ್ತಿದೆ. ಈ ಒಳ ಒಪ್ಪಂದಗಳನ್ನು ಮೀರಿ ನೀವು ಪಕ್ಷವನ್ನು ಸಂಘಟಿಸಬೇಕು, ಇಲ್ಲದಿದ್ದರೆ ನಾವು ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ. ಈ ಮಾತನ್ನು ಅವರಿಗೆ ತಲುಪಿಸಲಾಗಿದೆ. ಇದಾದ ನಂತರ ಒಂದು ಅಂತಿಮ ರೂಪವನ್ನು ಕೊಡೋದಕ್ಕಾಗಿ ವಿಜಯೇಂದ್ರ ಅಶೋಕ್ ಅವರನ್ನು ಬಿ ಜೆ ಪಿ ವರಿಷ್ಠರು ದೆಹಲಿಗೆ ಕರೆಸ್ಕೊಂಡಿದ್ದಾರೆ. ಸೊ ಶನಿವಾರದ ಒಳಗೆ ಆಗ್ಬೋದು ಅನ್ನುವ ಮಾತುಗಳು ಕೂಡ ಕೇಳ್ತಾ ಇದೆ, ಕೇಳಿ ಬರ್ತಾ ಇದೆ. ಹಾಗಿದ್ರೆ ವಿಜಯೇಂದ್ರ ಅವರಿಗೆ ಮತ್ತೆ ಪಟ್ಟ ಕಟ್ಟಲಾಗತ್ತೆ? ಈ ಪ್ರಶ್ನೆಗೆ ಉತ್ತರ ಸುಲಭ ಇಲ್ಲ. ಮೇಲ್ನೋಟಕ್ಕೆ ಎಸ್ ಆಗುತ್ತೆ ಆಗುತ್ತೆ ಅನ್ನುವ ಮಾತುಗಳಿವೆ, ಮಾಧ್ಯಮಗಳು ಅದನ್ನೇ ಹೇಳ್ತಿದ್ದಾರೆ. ಸೊ ಮಾಧ್ಯಮಗಳು Yadiyoorappa ಕುಟುಂಬದ ಜೊತೆ ಚೆನ್ನಾಗಿರೋದ್ರಿಂದ ಅವ್ರ ಪರವಾಗಿಯೇ ಮಾಡೇ ಮಾಡ್ತಾರೆ. ಅಷ್ಟು ಸುಲಭವಾಗಿದೆಯಾ ಅಥವಾ ಯಾವುದೋ ದಿಢೀರಾದ ಬೇರೆ ಯು ಸಿ ಅಧ್ಯಕ್ಷರು ಆಗಮಿಸಬಹುದಾ? ಅದನ್ನು ಹೇಳಲಾಗದು, ಅದನ್ನು ಹೇಳುವುದು ಕಷ್ಟ ಅಂತ. ಈಗ ಆಗಬೇಕಾದ್ದು ಸಿ ಪ್ರತಿಪಕ್ಷಕ್ಕೆ ಶಕ್ತಿ ತುಂಬಬೇಕಾದ ಕೆಲಸ. ಯೂಸ್ವಲಿ ಬಿ ಜೆ ಪಿ ಎಂದೂ ಕೂಡ ಅವರು ಫೇಲ್ ಆಗದ ಆಡಳಿತದಲ್ಲಿ, ಬಿ ಜೆ ಪಿ ಆಡಳಿತದಲ್ಲಿದ್ದಾಗಲೆಲ್ಲ ಫೇಲ್ ಆಗಿದೆ. ಬಟ್ ಪ್ರತಿಪಕ್ಷದಲ್ಲಿ ಅವರು ಹೋರಾಟ ಸಂಘಟಿಸುವುದಕ್ಕೆ ಅವರು ಯಾವಾಗಲೂ ನಿಸ್ಸೀಮರಾಗಿದ್ದರು. ಆದರೆ ಈ ಬಾರಿ ಅದು ಸ್ಪಷ್ಟವಾಗಿ ಆಗ್ತಾ ಇಲ್ಲ. ಹಾಗಿದ್ರೆ ವಿಜಯೇಂದ್ರ ಅವರ you see that plus point ಮತ್ತು ಮೈನಸ್ ಪಾಯಿಂಟ್ ಏನು ಅನ್ನೋದು ನೋಡೋಣ. ಈ ಅವರನ್ನ ಮರು ನೇಮಕವಾಗಬೇಕಾದ ಈ ಸಂದರ್ಭದಲ್ಲಿ ಪ್ಲಸ್ ಪಾಯಿಂಟ್ ಅಂದರೆ ಅವರಿನ್ನು ಯುವಕರು, ಫಸ್ಟ್ ಪಾಯಿಂಟ್. ಎರಡು, ಅವರಲ್ಲಿ ಸಾಕಷ್ಟು ದುಡ್ಡಿದೆ, ಪಕ್ಷವನ್ನು ಯಾವ ರೀತಿ ಹೋರಾಟ ಮಾಡೋದಕ್ಕೂ ಬೇಕಾದಂಥ ಹಣಕಾಸಿನ ತೊಂದರೆ ಇಲ್ಲ, ಅದನ್ನು ವ್ಯವಸ್ಥೆ ಮಾಡಬಲ್ಲರು. Point number two. Point number three, Yadiyoorappa ನವರ ತಂದೆ Yadiyoorappa ನವರ ಬೆಂಬಲ ಇದೆ. ಪಾಯಿಂಟ್ ನಂಬರ್ ಫೋರ್, ಅವರು ಲಿಂಗಾಯತ, ಪ್ರಬಲ ಲಿಂಗಾಯತ ಸಮುದಾಯಕ್ಕೆ ಸೇರಿದವರು. ಇದೆಲ್ಲ ಯು ಸಿ that ಒಟ್ಟಾರೆ ವಿಜಯೇಂದ್ರ ಅವರ ಪ್ಲಸ್ ಪಾಯಿಂಟ್ಗಳು. ಹಾಗಿದ್ರೆ ಅವರ ಮೈನಸ್ ಏನು? ಮೊದಲನೇದಾಗಿ ಅವರು ಫಸ್ಟ್ ಪಾಯಿಂಟ್ ಅವರ ಮೈ ಇದು minus, drawbacks, whatever it may be, ಅದು ಅವರು ಹಿರಿಯರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ. ಅಥವಾ ಇದನ್ನು ಇನ್ನೊಂದು ರೀತಿ ಹೇಳೋದಾದರೆ, ಬಿ ಜೆ ಪಿ ಒಳಗಿನ ಹಿರಿಯರು Yadiyoorappa ನವರನ್ನ ಒಪ್ಪಿಕೊಂಡ ಹಾಗೆ ವಿಜಯೇಂದ್ರನ ಒಪ್ಕೋತಾ ಇಲ್ಲ. ಇನ್ನು ಹುಡುಗ ಏನ್ರಿ ಇವನು, ಈ ಭಾವನೆ ಇದೆ. ಅದರಿಂದ ಒಂದು ಗ್ಯಾಪ್ ಇದೆ. ಬಿ ಜೆ ಪಿಯ ಹಿರಿಯ ನಾಯಕರು ಮತ್ತು ವಿಜಯೇಂದ್ರ ನಡುವೆ ಒಂದು ಗ್ಯಾಪ್ ಇದೆ. ಆ ಗ್ಯಾಪ್ ತುಂಬುವ ಕೆಲಸವನ್ನು ಆ್ಯಕ್ಚುಲಿ ವಿಜಯೇಂದ್ರ ಮಾಡಬೇಕಾಗಿತ್ತು. ಅವ್ರು ಯಾವುದೇ ಮಾಡೋದಕ್ಕಿಂತ ಮೊದಲು ಹಿರಿಯರನ್ನು ವಿಶ್ವಾಸಕ್ಕೆ ತಗೊಳ್ಳೋದು, ಯು ಸಿ ಅವ್ರ ಜೊತೆ ಸಮಾಲೋಚನೆ ನಡೆಸೋದು, ಹೋಗಿ ನೋಡೋದು. ಬಟ್ ಇದನ್ನು ಯಾವುದೂ ವಿಜಯೇಂದ್ರ ಮಾಡ್ತಾ ಇಲ್ಲ. ಯಾಕೆಂದರೆ ಅವರು ಬೆಳೆದ ಬೆಳೆದ ವಿಧಾನ ರೀತಿ ಬೇರೆ. ಯು ಸಿ ಅವರು ಅವರ ಯೌವನಕ್ಕೆ ಕಾಲಿಡುವ ಹೊತ್ತಿಗೆ Yadiyoorappa ರಾಜಕೀಯವಾಗಿ ಪ್ರಬಲರಾಗಿದ್ದರು. ಅವರು ಪ್ರತಿಪಕ್ಷದ ನಾಯಕರು ಮತ್ತು ಮುಖ್ಯಮಂತ್ರಿ ಆಗುವ ಹೊತ್ತಿಗೆ ಅವರ ಎಲ್ಲ ವ್ಯವಹಾರವನ್ನು ವಿಜಯೇಂದ್ರ ನಿಯಂತ್ರಿಸ್ತಾ ಇದ್ದರು. ಈ ನಿಯಂತ್ರಿಸುವಿಕೆ ಏನಿದೆ ಅದು ಅವರ ಒಳಗಡೆ ಒಂದು ಅಹಂಕಾರವನ್ನು ನೀಡಿದಾಗಿದೆ. Yes, I can do anything, I will do it, I don't care, ನನಗೆ ಗೊತ್ತು, ನಾನು ಮಾಡಿ ಹಣ ಇಂಥದ್ದೆಲ್ಲ ಮನಸ್ಥಿತಿಯನ್ನು ಕೊಡ್ತಾ ಹೋಗುತ್ತೆ. ಹಣದ ಹಣ ಬಂದ ಕಡೆ ಈ ಅಹಂಕಾರ ಬರುತ್ತೆ. ಅಹಂಕಾರ ಬಂದ ತಕ್ಷಣ ಅದು ಪತನಕ್ಕೂ ಕಾರಣ ಆಗುತ್ತೆ. ಸೊ ಈ ವಿಜೇಂದ್ರ ಒಳಗೆ ಇರಬಹುದಾದ ಈ ಅಹಂಕಾರ ಅಥವಾ ಅಹಮಿಕೆ ಏನಿದೆ ಅದು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದಕ್ಕೆ ಅಡ್ಡಿಯಾಗಿದೆ. The first point. ಎರಡು, ಒಬ್ಬ ರಾಜಕಾರಣಿ ಏನು ಗೊತ್ತಾ, ಎಲ್ಲ ಅವ್ರಿಗೆ ಗೊತ್ತಿರಬೇಕು ಅಂತಿಲ್ಲ. ಅವರು ತನ್ನ ಸುತ್ತಮುತ್ತ ಎಂತಹ ಸಲಹೆಗಾರರು ಇಟ್ಕೋತಾರೆ ಅನ್ನೋದು ಭಾಳ ಮುಖ್ಯವಾದದ್ದು. ಅಂದರೆ ಒಂದು ಒಂದು ಗಿವನ್ ಸರ್ಕಮ್ಸ್ಟಾನ್ಸಸ್ನಲ್ಲಿ ಟಕ್ಕಂತ ರಿಯಾಕ್ಟ್ ಮಾಡಬೇಕಾದ್ದು. ಆ ರಿಯಾಕ್ಟ್ ಮಾಡುವುದು ಹೇಗೆ, ಇದು ಇದರಲ್ಲಿ ವಿಜೇಂದ್ರ ವಿಫಲರಾಗ್ತಿದ್ದಾರೆ. ಅವರು ಪ್ರತಿಕ್ರಿಯೆ ನೀಡುವುದರಲ್ಲಿ ವಿಫಲರಾಗ್ತಿದ್ದಾರೆ. ಅದು ಹೇಗೆ ಅಂದರೆ, ಅವರ ಪ್ರತಿಕ್ರಿಯಿಸಲು ಆಯ್ಕೆ ಮಾಡಿಕೊಳ್ಳುವ ವಿಚಾರದಲ್ಲಿ ಅವರು ಫೇ ಫೇಲ್ಯೂರ್ ಆಗ್ತಿದ್ದಾರೆ. ಮತ್ತು ಪ್ರತಿಕ್ರಿಯೆ ಮಾಡುವಾಗ ನೀವು ಯಾವ ರೀತಿಯ ಭಾಷೆಯನ್ನು ಬಳಸಬೇಕು ಅದರಲ್ಲಿ ವಿಫಲರಾಗ್ತಾರೆ. ಯಾಕೆಂದರೆ ಅವರ ಇಡೀ ಇದು ಬಿ ಜೆ ಪಿಯ ಈ ಮೇನ್ ಸ್ಟ್ರೀಮ್ ನಾಯಕರು ಎಲ್ಲರದ ಸಮಸ್ಯೆ ಕೂಡ ಅದೇ ಆಗಿದೆ. ಅವರ ಆಲೋಚನಾ ಕಮ್ ಕ್ರಮದಲ್ಲಿ ಗಾಂಭೀರ್ಯ ಇಲ್ಲ, ಪ್ರತಿಕ್ರಿಯೆಯಲ್ಲಿ ಗಾಂಭೀರ್ಯ ಇಲ್ಲ. ಅದಕ್ಕೆ ಮೂಲ ಕಾರಣ ಅವರಲ್ಲಿ ಅಧ್ಯಯನಶೀಲತೆ ಇಲ್ಲ.
ಅದರ ಜೊತೆಗೆ ಬೇರೆಯವರು ಅವರ ಸುತ್ತಮುತ್ತಲ ಯಾರು ಇಟ್ಕೊಂಡಿದ್ದಾರೆ, ಅವರು ಸರಿಯಾದ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದ ಕಾಣ್ತಾ ಇಲ್ಲ. ಅದರಿಂದ ಒಬ್ಬ ಬೈಬೇಕು ಅಂದ್ರೆ ನಾನು ನಿನ್ನೇನು ಯಾವುದೋ ಒಂದು ವಿಶ್ಲೇಷಣೆ ಹೇಳಿದೆ, ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲ, ಸಿದ್ದರಾಮಯ್ಯನಿಗೆ ಮಾನ ಮರ್ಯಾದೆ ಇಲ್ಲ, ಡಿ ಕೆ ಶಿವಕುಮಾರ್ಗೆ ಮಾನ ಮರ್ಯಾದೆ, ಈ ಮಾನ ಮರ್ಯಾದೆಯನ್ನು ಬಿಟ್ಟು ಬೇರೆದನ್ನು ಮಾತಾಡೋಕ್ಕೆ ಆಗ್ತಾ ಇಲ್ಲ. ಇಂಥ ಸನ್ನಿವೇಶದಲ್ಲಿ ನಾನು ಅದನ್ನು ಹೇಳಿದೆ, ಯಾವುದೇ ಒಂದು ವಿಚಾರವನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡಿರಬೇಕಾದ್ದು ಪ್ರತಿಪಕ್ಷಗಳೇ ಭಾಳ ಅನಿವಾರ್ಯ ಆಗ್ತದೆ. ಕಾಂಗ್ರೆಸ್ ಸರ್ಕಾರದ ಮೇಲೆ ಇಷ್ಟು ಭ್ರಷ್ಟಾಚಾರದ ವಿಚಾರ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ ನೋಡಿ. ಆರ್ ಬಿ ತಿಮ್ಮಾಪುರ ಮೇಲೆ ಬಂತು. ಸೊ ನೀವೊಂದು ಟೀಮ್ ಇಟ್ಟುಕೊಂಡು ಆ ಟೀಮ್ ಬಿಟ್ಟು ಮಾಹಿತಿಗಳನ್ನು ಸಂಗ್ರಹಿಸೋದು, ದಾಖಲೆಗಳನ್ನು ಸಂಗ್ರಹಿಸೋದು, ಅದನ್ನು ಹಿಡಿದು ಪತ್ರಿಕಾಗೋಷ್ಠಿಗಳನ್ನು ಮಾಡೋದು, ಅದಕ್ಕೊಂದು ಗಾಂಭೀರ್ಯ ಬರ್ತಾ ಹೋಗುತ್ತೆ. ಅದಿಲ್ಲ. ಕಾಂಗ್ರೆಸ್ ಸರ್ಕಾರ ಮೇಲೆ ಬಂದ ಯಾವುದೇ ಆರೋಪಗಳ ಬಗ್ಗೆ ಕೂಡ ಗಂಭೀರವಾಗಿ ಅದನ್ನು ಅದರ ಬಗ್ಗೆ ಆಲೋಚನೆ ಮಾಡಿ ಇನ್ನೊಂದು ಮಾಡಿ ಅದು ಹೇಗೆ ಗೊತ್ತಾ ನಿಮಗೆ? ಒಂದು ಒಂದು ಲಾಯರ್ಗೆ ಒಂದು ಮನಸ್ಥಿತಿ ಇರ್ತವೆ, ವಕೀಲರಿಗೆ ತರ್ಕ, ರಾಜಕಾರಣಿಗಳಿಗೆ ಇಂಥ ಒಂದು ತರ್ಕ ಬಹಳ ಮುಖ್ಯವಾದದ್ದು. Argument, they will have to argue before the people. ಜನರೆದುರು argue ಮಾಡಬೇಕು, ಇವರು ಭ್ರಷ್ಟರು ಅಂತಂದರೆ ಯಾಕೆ ಅಂತ ಹೇಳ್ಬೇಕು. ಅದು ಯಾವುದಕ್ಕೂ ಅರ್ಥ ಇಲ್ಲ. ಈವಾಗಲೂ ಕೂಡ ವಸತಿ ಇಲಾಖೆ ಜಮೀರ್ ಬಗ್ಗೆ ಆರೋಪಗಳು ಬಂತು. ಇದು ಬಂದ ಮೇಲೆ ಕೆಲವು ವಾಹಿನಿಗಳು ಆ್ಯಕ್ಚುಲಿ ಅಲ್ಲಿ ಹೋಗಿ ಕೆಲವ್ರನ್ನ ಮಾತಾಡಿಸಿ ಕೆಲವು ಒಳ್ಳೆ ವರದಿಗಳನ್ನ ಮಾಡಿದ್ರು. ಅದೇ ಕೆಲಸವನ್ನು ಪ್ರತಿಪಕ್ಷಗಳು ಮಾಡಬೇಕಾಗಿತ್ತು, ಬಿ ಜೆ ಪಿ ಮಾಡಬೇಕಾಗಿತ್ತು. ಆ ಕ್ಷೇತ್ರಕ್ಕೆ ಹೋಗಿ ಯಾರು ಹಣ ಕೊಟ್ಟಿದ್ದಾರೆ, ಯಾರು ಹೇಳ್ತಾರೆ, ಅವರ ಮಾತನಾಡಿಸಿ ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ಸಂಗ್ರಹಿಸಿ ಎಷ್ಟು ಮನೆಗಳನ್ನು ವಿತರಿಸಲಾಗ್ಬೋದು, ಇದು ಎಷ್ಟು ಪರ್ಸೆಂಟೇಜ್ ಹಣ ಭ್ರಷ್ಟಾಚಾರದ ಮೂಲಕ ವಿತರಿಸಲಾಗಿದೆ, ಈ ಭ್ರಷ್ಟಾಚಾರದ ಯಾರದ ಈಗೆಲ್ಲ ಏನು ಗೊತ್ತಾ, ಒಂದು ಕಿಂಗ್ ಪಿನ್ ಅಂತ ಒಬ್ಬರಿದ್ದರೆ ಲಿಂಕ್ಗಳಿರ್ತವೆ. ಆ ಲಿಂಕ್ ಜನ ಯಾರು? ಯಾಕೆಂದರೆ ಸೊ ಬಿ ಆರ್ ಪಾಟೀಲರು ಹೇಳುವ ಪ್ರಕಾರ ಯಾರೋ ಗ್ರಾಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಇಂಥ ಜನಗಳನ್ನು ಹಿಡಿದು ಮಾಡಿಸಲಾಗ್ತದೆ ಅಂತಾರೆ. ಇದರ ಇನ್ವೆಸ್ಟಿಗೇಟ್ ಮಾಡೋ ಅಂಥದ್ದು ಅಂತಹ ಒಂದು ಕೆಲಸವನ್ನು ಒಂದು ಪ್ರತಿಪಕ್ಷಗಳು ಮಾಡಿದರೆ ಅದಕ್ಕೊಂದು ಬೆಲೆ ಬರುತ್ತೆ, ಗೌರವ ಬರುತ್ತೆ. ಎಲ್ಲ ಫಿಶ್ ಮಾರ್ಕೆಟ್ನಲ್ಲಿ ಅಂತ ಹಂಗೆ ಮಾತಾಡಾಗೆ ಇವು ಕಳ್ಳ ಕಣ್ರಿ, ಯಾರು ಈ ವಾಟ್ಸಪ್ ಯೂನಿವರ್ಸಿಟಿಯವ್ರು ಮಾತಾಡ್ತಾರೆ ನೋಡಿ ಹುಡುಗರು, ಅದೇ ಭಾಷೆ ಈ ನಾಯಕರಿಗೂ ಬರ್ತಾ ಇದೆ. ಇವ್ ಕಳ್ಳ, ಇವ್ ಸುಳ್ಳ, ಇವನು ಅಯೋಗ್ಯ. ಅವನು ಕಳ್ಳ ಸುಳ್ಳನಾದರೆ ಅವನು ಕಳ್ಳ ಸುಳ್ಳ ಯಾಕಾಗಿದ್ದಾನೆ, ಹೇಗಾಗಿದ್ದಾನೆ, ಎಲ್ಲಿ ಕಳ್ಳತನ ಮಾಡಿದ್ದಾನೆ, ಎಲ್ಲಿ ಸುಳ್ಳು ಹೇಳಿದ್ದಾನೆ, ದಾಖಲೆ ಇಟ್ಕೊಂಡು ಮಾತಾಡಬೇಕು, ಅದಕ್ಕೆ ಬೆಲೆ. ಆದರೆ ಇದನ್ನು ಯಾವುದೂ ಮಾಡದೆ ವಾಟ್ಸಪ್ ಯೂನಿವರ್ಸಿಟಿಯ ವಿಚಾರಗಳನ್ನೇ ಎತ್ಕೊಂಡು ಇವರು ಮಾತನಾಡುವ ಮೂಲಕ ಇಡೀ ಪ್ರತಿಪಕ್ಷದ ಗೌರವವನ್ನು ನಾಶಪಡಿಸಿದ್ದಾರೆ ಮತ್ತು ಅವರು ತಮ್ಮ ಕರ್ತವ್ಯದಿಂದ ಅವರು ವಿಫಲರಾಗಿದ್ದಾರೆ ಅನ್ನೋದು ವಿಜೇಂದ್ರ ಅವರಲ್ಲಿ ಅದು ಬಹಳ ಮುಖ್ಯವಾಗಿ ಕಾಣ್ತಾ ಇದೆ. ಅದರ ಜೊತೆಗೆ ಅವರಿಗಿರಬಹುದಾದ ಯು ಸಿ ಆಡಳಿತ ಪಕ್ಷದ ಒಳಗಿನ ಸಂಪರ್ಕಗಳು ಮತ್ತು ಒಳ ಸಂಬಂಧಗಳು, ಅದು ವಿಜೇಂದ್ರ ಅವರಿಗೆ ಬಹುದೊಡ್ಡ ಅಡ್ಡಿಯಾಗಿದೆ. ಅದು Yadiyoorappa ಅವರ ಕುಟುಂಬ ಅದ ಮೂಲಭೂತ ಗುಣನೇ ಅದು. ಯು ಸಿ ನೀವು ಮುಖ್ಯಮಂತ್ರಿಗಳ ಜೊತೆ ವರುಣಾದಲ್ಲಿ ನಾನು ಯಾರನ್ನೋ ದುರ್ಬಲರನ್ನ ಹಾಕ್ತೀನಿ, ನೀವು ಶಿಕಾರಿಪುರದಲ್ಲಿ ಒಬ್ಬರು ದುರ್ಬಲರನ್ನ ಹಾಕಿ, ಆಯಿತಾ, ನಮಗೆ ಬೇಕಾದವರಿಲ್ಲ ಆಯ್ಕೆ ಆಗ್ಬಿಡ್ಲಿ. ಈ ರೀತಿ ಒಳ ಒಪ್ಪಂದ ರಾಜಕಾರಣ. ಅದರ ಜೊತೆಗೆ ಬಿ ಜೆ ಪಿ ಕಾಂಗ್ರೆಸ್ನ ಒಳಗಿರುವ ಲಿಂಗಾಯತ ನಾಯಕರುಗಳೇನಿದ್ದಾರೆ, ಹಲವರು ಸಂಬಂಧಿಗಳಾಗಿದ್ದಾರೆ, ಬೀಗರಾಗಿದ್ದಾರೆ. ಅವ್ರ ನಡುವೆನೇ ಒಂದು ಒಪ್ಪಂದ ನಡೀತೆ ನೋಡಿ, ಈ ಕ್ಷೇತ್ರದಲ್ಲಿ ನಿಮಗೆ, ಈ ಕ್ಷೇತ್ರ ನಮಗೆ, ನಾವಿಲ್ಲಿ ಸಪೋರ್ಟ್ ಮಾಡ್ತೀವಿ ಅಲ್ವಾ. ಸೊ ಶಾಮನೂರು ಶಿವಶಂಕರಪ್ಪ, ಹಾಗೆಯೇ ಈ ಸಿ ಜಗದೀಶ್ ಶೆಟ್ಟರ್ ಅವರ ಸಂಬಂಧಗಳು, are all all most of the Lingayat leaders in different political parties they are relatives, ಅವರು ಸಂಬಂಧಿಗಳು. ಆದ್ದರಿಂದ ಈ ಒಳ ಒಪ್ಪಂದ ಏನಿದೆ, ಈ ಒಳ ಒಪ್ಪಂದ ಎರಡೂ ರಾಜಕೀಯ ಪಕ್ಷಗಳಿಗೆ ಬಹುದೊಡ್ಡ ದ್ರೋಹವನ್ನು ಎಸಗಿದೆ, ಕಾಂಗ್ರೆಸ್ಸಿಗೂ ಹಾಗೆ ಬಿ ಜೆ ಪಿಗೂ ಹಾಗೆ. ಸೊ ವಿಜೇಂದ್ರ ಅವರಿಗೆ ಬಹಳ ಮುಖ್ಯವಾದ ಸಮಸ್ಯೆ ಅದು. ಅವರ ಇಡೀ Yadiyoorappa ಅವರ ರಾಜಕಾರಣ, ವಿಜೇಂದ್ರ ಅವರ ರಾಜಕಾರಣ ಒಳ ಒಪ್ಪಂದದ ಮೂಲಕನೇ ಅದು ಅಭಿವೃದ್ಧಿ ಹೊಂದಿದೆ. ಆ ಕಾರಣಕ್ಕಾಗಿ ಎಲ್ಲವನ್ನು ಬಿಟ್ಟು ಹೋರಾಡೋ ಮನಸ್ಥಿತಿ ಇಲ್ಲ, ಅದಾಗದೇ ಇಲ್ಲ. ಆದ್ದರಿಂದ ಹೋರಾಟ ಮಾಡದಂತನೂ ಆಗಬೇಕು, ನಮ್ಮವರು ಯಾರಿದ್ದಾರೋ ಅವ್ರಿಗೆ ತೊಂದರೆನೂ ಆಗಬಾರ್ದು. ನಮ್ಮವರು ಯಾರು ಅಂದರೆ, ಸೊ Yadiyoorappa ನವರಿಗೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಇಬ್ಬರು ಆಗ್ತಾರೆ. ಉಪಮುಖ್ಯಮಂತ್ರಿಗಳ ಜೊತೆ ಅವ್ರ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಇದೆ ಅಂತ ಹೇಳಲಾಗತ್ತೆ. I don't know, ಗೊತ್ತಿಲ್ಲದೆ ಸುಳ್ಳು ಹೇಳಬಾರ್ದು. ಸೊ ವ್ಯಾವಹಾರಿಕ ಸಂಬಂಧ ಇದೆ ಅಂತ ಹೇಳಲಾಗ್ತಾ ಇದೆ. ಅದರ ಸ್ವರೂಪ ಯಾವುದು ಗೊತ್ತಿಲ್ಲ. ಯಾವಾಗಿಂತ ವ್ಯಾವಹಾರಿಕ ಸಂಬಂಧಗಳಿರ್ತವೆ ಆಗ ನಿಮ್ಮ ಪಾತ್ರವನ್ನು ಪ್ರಾಮಾಣಿಕವಾಗಿ ನೀವು ನಿರ್ವಹಿಸಲಾರಿರಿ. Ultimately you are fooling the people. ನೀವು ಜನರನ್ನು ಮೂರ್ಖರನ್ನಾಗಿಸ್ತಾ ಇದ್ದೀರಿ. ಜನರು ಇದರಿಂದ ಮೂರ್ಖರಾಗ್ತಾರೆ. ಅಭಿಮಾನಿಗಳು, ನಾವು ಅಭಿಮಾನಿಗಳು, ಪಕ್ಷದ ಅಭಿಮಾನಿಗಳು ಸಿದ್ಧಿ ಅಂತ ಹೇಳ್ಕೊಂಡು ಓಡಾಡ್ತಾರೆ. ಆದರೆ ಈ ಮೇಲ್ನಾಯಕರು ಅದನ್ನು ಮೀರಿದ ಈ ವೈಯಕ್ತಿಕ ಸಂಬ ಲಾಭದ ರಾಜಕಾರಣ ಮಾಡ್ತಾರೆ ನೋಡಿ, ಅದರಿಂದ ಸಫರ್ ಆಗ್ತಾ ಹೋಗ್ತಾರೆ. ಈಗ ಅದು ಕಾಣ್ತಾ ಇದೆ. ಸೊ ಅದ್ರ ಜೊತೆಗೆ ಈಗ ಬಿ ಜೆ ಪಿಯ ವಿಚಾರಕ್ಕೆ ಬರೋದಾದರೆ, Yadiyoorappa ನವರು ರಾಜ್ಯ ಪ್ರವಾಸಕ್ಕೆ ಹೊರಟು ನಿಂತಿದ್ದಾರೆ ಮತ್ತೆ ಮತ್ತೆ ಪಕ್ಷವನ್ನು ಸಂಘಟಿಸೋದಕ್ಕೆ. ಅದರ ಜೊತೆ ಇವರು ಬದಲಾಗಬೇಕು ಅನ್ನುವ ನೀ ಏನು ಒತ್ತಾಯದಲ್ಲಿ ನಮ್ಮ ಬದ ಯಾವುದೇ ಬದಲಾವಣೆ ಇಲ್ಲ ಅಂತ ರಿಬೆಲ್ಸ್, ಸೋ ಕಾಲ್ಡ್ ರಿಬೆಲ್ಸ್ ಹೇಳ್ತಿದ್ದಾರೆ. ಅದಕ್ಕಾಗಿ ಒಂದು ಫಾರ್ಮ್ಯುಲಾವನ್ನು ಸಿದ್ಧಪಡಿಸಲಾಗ್ತಾ ಇದೆ ಅನ್ನೋ ಮಾಹಿತಿ ಇದೆ. ಆ ಫಾರ್ಮ್ಯುಲಾದ ಪ್ರಕಾರ ವಿಜಯೇಂದ್ರ ಅವರು ಅಧ್ಯಕ್ಷರಾಗಿರ್ತಾರೆ, ಆದರೆ ಅವ್ರನ್ನ ನಿಯಂತ್ರಿಸುವುದಕ್ಕೆ ಈ ರಿಬೆಲ್ಗಳು ಯಾರ್ಯಾರಿದ್ದಾರೆ ಅವ್ರನ್ನ ಹಾಕುವಂಥದ್ದು, ಅವರು ಇರಬೇಕು ಅಂತ. ಸೊ ಅದೇನಾಗುತ್ತೆ ಅದರ ನಡುವೆ ಕೆಲವು ಯು ಸಿ that ಬೇರೆ ಬೇರೆಯವರ ಹೆಸರುಗಳು ಕೂಡ ಕೇಳಿಬಂದು ಭಾಳ ಸೀರಿಯಸ್ ಆಗಿ ವಿ ಸೋಮಣ್ಣ ಟ್ರೈ ಮಾಡ್ತಿದ್ದಾರೆ ಅಂದರು, ಇನ್ನೊಂದಾದರು ಮತ್ತೊಂದಾದರು. ಅದು ಯಾವುದೂ ನಿಜ ಆಗೋ ಚಾನ್ಸಸ್ ಕಾಣ್ತಾ ಇಲ್ಲ. ಅದ್ರ ಜೊತೆಗೆ ಮುರುಗೇಶ್ ನಿರಾಣಿ ಅವರ ಹೆಸರು ಕೇಳ್ತಾ ಬಂತು. ಸೊ ಇದೆಲ್ಲದರ ನಡುವೆ most probably most probably I don't know, politics not a mathematics, ಆ ಭವಿಷ್ಯ ಹೇಳೋಕ್ಕಾಗಲ್ಲ. ಯು ಸಿ, ರಾಜಕಾರಣದ ಭವಿಷ್ಯ anything anything it it may happen. So ಆ ಕಾರಣಕ್ಕಾಗಿ ಆ್ಯಸ್ ಆಫ್ now Vijayendra ಮುಂದುವರಿಬಹುದು ಅಂತ ಅನಿಸುತ್ತೆ. ಆದರೆ ಅವರು ಒಂದು ನಿಯಂತ್ರಣದಲ್ಲಿ ಕೆಲಸ ಮಾಡಬೇಕಾಗುತ್ತೆ. B J P high command you see ಒಂದು ಕಾರ್ಯಸೂಚಿಯನ್ನು ಕೊಡುತ್ತೆ Yadiyoorappa ಕುಟುಂಬಕ್ಕೆ. ಯಡಿಯೂರಪ್ಪನವರು ರಾಜ್ಯಾದ್ಯಂತ ಓಡಾಡಬೇಕು, ಪಕ್ಷವನ್ನು ಸಂಘಟಿಸಬೇಕು, ಪ್ರತಿದಿನ ಆಫೀಸಿಗೆ ಹೋಗಬೇಕು. ಮಗ ಶಕ್ತಿಯುತನಾಗುವವರಿಗೆ ಇವರು ತಮ್ಮ ಶಕ್ತಿಯನ್ನು ದಾರಿ ಎರೆದು ಕೊಡಬೇಕು ಮತ್ತು ಇಡೀ ಲಿಂಗಾಯತ ಸಮುದಾಯ ಏನಿದೆ ಆ ಸಮುದಾಯದ ಪೂರ್ಣ ಬೆಂಬಲ ಬಿ ಜೆ ಪಿಗೆ ಬರುವಂತೆ ಮಾಡಬೇಕು. ಇದು ಸೊ ಬಿ ಜೆ ಪಿ ವರಿಷ್ಠರು ಯಡಿಯೂರಪ್ಪನವರಿಗೆ ಕೊಟ್ಟ ಕಾರ್ಯಸೂಚಿ. ನಿಮ್ಮ ಮಗ ಇರಲಿ, ಅವರ ಮುಂದೆ ಓಡಾಡಲಿ, ಬಟ್ ನೀವೇ ಎಲ್ಲ ಮಾಡಬೇಕು. ಸೊ ಇದು ಈಗ ಸಾಧ್ಯನಾ ಯಡಿಯೂರಪ್ಪನವರಿಗೆ? ಯಡಿಯೂರಪ್ಪನವರ ಪ್ಲಸ್ ಪಾಯಿಂಟ್ ಮತ್ತು ಡ್ರಾಬ್ಯಾಕ್ಸ್ ಏನು? ಈಗ ಸಮಯ ಆಗ್ತಿದೆ, ಅದ್ರ ಬಗ್ಗೆ ನಾನೀಗ ಹೇಳೋದಕ್ಕೆ ಸಮಯ ಇಲ್ಲ. ಆದರೆ Yadiyoorappa ಮೊದಲ ಸಂಘಟನೆ ಮಾಡಿದಾಗ ವಯಸ್ಸು ಕೂಡ ಕಾರಣ, ಸಾಧ್ಯ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಬಿ ಜೆ ಪಿಗೆ ಬೇರೆ ದಾರಿ ಇಲ್ಲ, ಬಿ ಜೆ ಪಿ ಬೇರೆ ಅಲ್ಟರ್ನೇಟಿವ್ ಇಲ್ಲ. ಸೊ ಒಂದೊಮ್ಮೆ ವಿಜಯೇಂದ್ರ ಅವರನ್ನು ಬದಲಿಸಿದರೆ Yadiyoorappa ದೂರ ಆಗ್ತಾರೆ, ಮತ್ತೆ ಬಿ ಜೆ ಪಿಗೆ ಸಫರ್ ಲಾಟ್, ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ ಆಗಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ನನ್ನನ್ನು ಬೆಂಬಲಿಸಿ, ಆಶೀರ್ವದಿಸಿ. ನಿಮ್ಮ ಪ್ರೀತಿ ಸದಾ ನನ್ನ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.